Hello friends, cook likey ಚಾನಲ್ಗೆ ಸ್ವಾಗತ. ನಾನಿವತ್ತು ಮನೆಯಲ್ಲಿರುವ ಕೊಬ್ಬರಿಯನ್ನು ಬಳಸ್ಕೊಂಡು ಯಾವ ರೀತಿ ಮನೆಯಲ್ಲಿ ಎಣ್ಣೆಯನ್ನು ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ 1 kgಯಷ್ಟು ಕೊಬ್ಬರಿಯನ್ನು ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ಬಿಟ್ಟು ಒಂದು ಪಾತ್ರೆಯಲ್ಲಿ ನೀರಲ್ಲಿ ಹಾಕಿಬಿಟ್ಟು 8 ಗಂಟೆಗಳ ಕಾಲ ನೆನೆಸಿಡ್ತಾ ಇದ್ದೀನಿ. 8 ಗಂಟೆ ಆದಮೇಲೆ ಇದು ನೋಡಿ ಈ ಥರ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ ಎಲ್ಲ ಕೊಬ್ಬರಿನ ಪೀಸ್ ಮಾಡಿ ಆಗಿದೆ. ಈಗ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪನೇ ಕೊಬ್ಬರಿ ಪೀಸ್ಗಳನ್ನು ಹಾಕ್ಕೊಂಡು ನೀರು ಹಾಕದೇನೆ ಮೊದಲಿಗೆ ಇದನ್ನು ರುಬ್ಕೋಬೇಕು. ಯಾಕಂದರೆ ಮೊದಲಿಗೆ ನೀರು ಹಾಕಿದರೆ ಇದು ಚೆನ್ನಾಗಿ ಗ್ರೈಂಡ್ ಆಗಲ್ಲ. ಅದಕ್ಕೆ ಮೊದಲಿಗೆ ಒಮ್ಮೆ ನೀರು ಹಾಕದೇನೆ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ನೋಡಿ ನೀರು ಹಾಕದೆ ರುಬ್ಬಿದಾಗ ಈ ಥರ ಆಗಿದೆ. ಆಮೇಲೆ 2 ಗ್ಲಾಸಷ್ಟು ನೀರು ಹಾಕ್ಕೊಂಡು ಮತ್ತೊಮ್ಮೆ ಇದನ್ನು ರುಬ್ಕೋಬೇಕು. ಈಗ ನೋಡಿ ರುಬ್ಬಿ ಆಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಉಳಿದಿರುವಂತಹ ಕೊಬ್ಬರಿ ಪೀಸ್ಗಳನ್ನು ಹಾಕಿ ನೀರು ಹಾಕದೇನೆ ರುಬ್ಕೊಳ್ತೀನಿ. ರುಬ್ಕೊಂಡು ಆದಮೇಲೆ ಅದನ್ನು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ಪಾತ್ರೆಯಲ್ಲಿ ಇಷ್ಟಾಗಿದೆ. ಈಗ ಇನ್ನೊಂದು ಪಾತ್ರೆಗೆ ಒಂದು ಕಾಟನ್ ಬಟ್ಟೆಯನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಹಾಲನ್ನು ಹಿಂಡ್ಕೊಳ್ತಾ ಇದ್ದೀನಿ. ಈಗ ಬಟ್ಟೆಯಲ್ಲಿರುವಂತಹ ಕೊಬ್ಬರಿನ ನಾನು ಮತ್ತೆ ಮಿಕ್ಸಿ ಜಾರಿಗೆ ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ರುಬ್ಕೊಳ್ತೀನಿ. ರುಬ್ಬಿ ಆದಮೇಲೆ ಮತ್ತೆ ಕಾಟನ್ ಬಟ್ಟೆಗೆ ಹಾಕಿ ಹಾಲನ್ನು ಹಿಂಡ್ಕೊಳ್ತಾ ಇದ್ದೀನಿ. ಸೆಕೆಂಡ್ ಸಲ ರುಬ್ಬಿರುವಂಥದ್ದನ್ನು ಬೇರೆ ಪಾತ್ರೆಗೇ ಸೇರಿಸ್ಕೊಳ್ತಾ ಇದ್ದೀನಿ.
ನೋಡಿ, ಇದು ಮೊದಲನೇ ಸಲ ತೆಗೆದಿರುವಂತಹ ಹಾಲು, ಇದು ಎರಡನೇ ಸಲ ತೆಗೆದಿರುವಂತಹ ಹಾಲು. ಈಗ ಇದನ್ನು ಬೇರೆ ಬೇರೆ ಕವರಿಗೆ ಹಾಕಿಡಬೇಕು. ಮೊದಲಿಗೆ ಕವರ್ ತೂತಾಗಿದೆಯೇ ಇಲ್ವಾ ಅಂತೇಳಿ ನೋಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ನೋಡಿದರೆ ಗೊತ್ತಾಗತ್ತೆ, ಇಲ್ಲಾಂದರೆ ಸುಮ್ಮನೆ ಕಾಯಿ ಹಾಲು ವೇಸ್ಟ್ ಆಗತ್ತೆ. ನೋಡಿ, ಈಗ ಕವರ್ ಚೆನ್ನಾಗಿತ್ತು, ಅದಕ್ಕೋಸ್ಕರ ನಾನು ಹಾಲನ್ನು ಈ ಕವರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಾಲು ಇಷ್ಟ ಆಗಿದೆ. ನಾನಿದನ್ನು ಮೇಲ್ಗಡೆ ಒಂದು ದಾರದ ಮುಖಾಂತರ ಕಟ್ಕೊಳ್ತಾ ಇದ್ದೀನಿ. ಗಟ್ಟಿಯಾಗಿ ಕಟ್ಟಬೇಕು. ಈಗ ಎರಡನೇ ಸಲ ರುಬ್ಬಿರುವಂತಹ ಹಾಲನ್ನು ಕವರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಎರಡನ್ನು ಕೂಡ ಚೆನ್ನಾಗಿ ಕಟ್ಟಿ ನೋಡಿ ಈ ಥರ ಇಟ್ಟಿದ್ದೀನಿ. ಈಗ ಇದನ್ನು ಒಂದು ಗಟ್ಟಿಯಾಗಿರೋ ದಾರ ತಗೊಂಡು ಮತ್ತೆ ಮೇಲ್ಗಡೆ ಕಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದನ್ನು ಕಿಟಕಿಗೆ ಕಟ್ಟಬೇಕಾಗತ್ತೆ. ಹಾಲು ಮತ್ತು ನೀರನ್ನು ಬೇರೆ ಬೇರೆ ಸೆಪ್ರೇಟಾಗಿ ಮಾಡಬೇಕಾಗುತ್ತೆ. ಈ ದಾರನ ತುಂಬಾ ಗಟ್ಟಿಯಾಗಿ ಕಟ್ಟಬೇಕು. ಈಗ ದಾರವನ್ನು ಕಿಟಕಿಗೆ ಕಟ್ಕೊಳ್ತಾ ಇದ್ದೀನಿ. ಈಗ ಎರಡು ಕವರನ್ನು ಕೂಡ ಕಿಟಕಿಗೆ ಕಟ್ಟಿದ್ದೀನಿ. ಆಮೇಲೆ ಇದನ್ನು 8 ಗಂಟೆಗಳ ಕಾಲ ಹಾಗೆ ಬಿಡ್ತೀನಿ. ನೀರು ಮತ್ತು ಹಾಲು ಸೆಪರೇಟ್ ಆಗುತ್ತೆ, ಅದಕ್ಕೋಸ್ಕರ ನೋಡುವಾಗ ಗೊತ್ತಾಗತ್ತೆ ನೀರು ಮತ್ತು ಹಾಲು ಸೆಪರೇಟ್ ಆಗಿರೋದು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಈಗ ರುಬ್ಬಿರುವಂತಹ ಕೊಬ್ಬರಿ ತುರಿಯನ್ನು ವೇಸ್ಟ್ ಮಾಡೋದು ಬೇಡ ಅಂಥೇಳಿ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಈ ನೀರಿನಲ್ಲಿ ಮೇಲ್ಗಡೆ ನಿಂತಿರುವಂತಹ ಕಾಯಿ ತುರಿನ ಒಂದು ಸ್ಟ್ರೈನರಿಗೆ ಹಾಕಿ ಈ ಥರ ಹಿಂಡ್ಕೋಬೇಕು. ಹಿಂಡಿ ಆದಮೇಲೆ ಒಂದು ಪಾತ್ರೆಗೆ ಹಾಕಿಬಿಟ್ಟು ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿದರೆ ಇದನ್ನು ಯಾವುದಾದ್ರೂ ಸ್ನ್ಯಾಕ್ಸ್ಗೆ ಬಳಸ್ಕೊಳ್ಬೋದು.
ಈಗ ಹಾಲು ಮತ್ತು ನೀರು ಸೆಪ್ರೇಟ್ ಆಗಿದೆ. ಆಮೇಲೆ ಇದನ್ನು ಒಂದು ಕತ್ತರಿಯಲ್ಲಿ ಕೆಳಗಡೆ ಸ್ವಲ್ಪ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ನೀರನ್ನು ಮಾತ್ರ ತಕ್ಕೋಬೇಕು. ಈಗ ನೀರು ಫುಲ್ ಖಾಲಿ ಆಗ್ತಾ ಬಂತು, ಹಾಲಷ್ಟೇ ಕವರಲ್ಲಿ ಉಳ್ಕೊಂಡಿದೆ. ಈಗ ಈ ತೂತನ್ನು ಈ ಥರ ಗಟ್ಟಿಯಾಗಿ ಹಿಡ್ಕೊಂಡು ಹಾಲು ಕೆಳಗಡೆ ಬೀಳ್ದಂಗೆ ನೋಡ್ಕೋಬೇಕು. ಆಮೇಲೆ ಕಿಟಕಿಗೆ ಕಟ್ಟಿರುವಂತಹ ದಾರವನ್ನು ಕೂಡ ಕಟ್ ಮಾಡ್ಕೋಬೇಕು. ಈಗ ಇನ್ನೊಂದು ಕವರಲ್ಲಿರುವ ನೀರನ್ನು ಕೂಡ ತೆಗಿಬೇಕು. ಕವರಲ್ಲಿ ಬರೇ ಹಾಲು ಮಾತ್ರ ಉಳ್ಕೋಬೇಕು.
ಈಗ ಒಂದು ಬಾಣಲೆಗೆ ಈ ಹಾಲನ್ನು ಹಾಕೋಬೇಕು. ಆಮೇಲೆ ಸ್ಟೌವನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೋಬೇಕು ಸ್ಟಾರ್ಟಿಂಗಲ್ಲಿ. ಇದು ಕುದೀತಾ ಬರುವಂಗೆ ಸ್ಟೌವನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೋಬೇಕಾಗುತ್ತೆ. ಯಾಕಂದರೆ ಹಾಲು ಮತ್ತು ನೀರು ಇರೋದ್ರಿಂದ ಸಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಒಂದು ಅರ್ಧ ಗಂಟೆ ಆದರೂ ಕುದಿಬೇಕು. ಆವಾಗ ಎಣ್ಣೆ ರೆಡಿ ಆಗುತ್ತೆ. ಇದಕ್ಕೆ ಸ್ಪೂನನ್ನು ಹಾಕ್ತಾನೇ ಇರಬೇಕು. ಚೆನ್ನಾಗಿ ಕುದೀತಾ ಇದೆ ಈಗ. ಇದು ಅರ್ಧ ಕುದೀತಾ ಇರುವಾಗ ನಾನು ಸ್ಟವನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ ಯಾವ ಥರ ಸಿಡಿತಾ ಇದೆ ಅಂತ ನೋಡಿ. ನಾನು ಸೇಫ್ಟಿಗೆ ಅಂತ ಈ ಥರ ಮುಚ್ಚಳನ ತಗೊಂಡಿದ್ದೀನಿ, ಗ್ಲಾಸ್ ಮುಚ್ಚಳನ. ಕಾಣ್ತಾ ಇರುತ್ತೆ ಯಾವ ಥರ ಎಣ್ಣೆ ಕುದಿಯುತ್ತೆ ಅಂತ. ಇಲ್ಲಾಂದರೆ ಮೈ ಮೇಲೆಲ್ಲ ಸಿಡಿದು ಬಿಡುತ್ತೆ ಎಣ್ಣೆ. ಈಗ ನೋಡಿ, ಎಣ್ಣೆ ಅರ್ಧಕ್ಕರ್ಧ ರೆಡಿ ಆಯಿತು. ಈಗ ನೋಡಿ, ಎಣ್ಣೆ ರೆಡಿ ಆಯಿತು. ಮನೆ ತುಂಬ ಘಮ ಘಮ ಪರಿಮಳ ಬರ್ತಾ ಇದೆ. ತುಂಬಾ ಪರಿಮಳ ಇರುತ್ತೆ ಈ ಥರ ಮನೆಯಲ್ಲಿ ನಾವು ಎಣ್ಣೆನ ರೆಡಿ ಮಾಡಿಕೊಂಡ್ರೆ. ನೋಡಿ, ಇಲ್ಲಿ ಕಲರ್ ತುಂಬಾ ಚೇಂಜ್ ಆಗಿದೆ, ಬ್ರೌನ್ ಕಲರ್ ಬಂದಿದೆ, ಎಣ್ಣೆ ಸೆಪ್ರೇಟ್ ಕೂಡ ಆಗಿದೆ. ಈ ಟೈಮಲ್ಲಿ ನಾವು ಸ್ಟವನ್ನು ಆಫ್ ಮಾಡ್ಕೋಬೇಕು. ಸ್ಟವನ್ನು ಆಫ್ ಮಾಡಿಬಿಟ್ಟು ಎಣ್ಣೆನ ಆರಕ್ಕೆ ಬಿಡಬೇಕು. ಈಗ ಎಣ್ಣೆ ಕೂಲಾಗಿದೆ. ಕೂಲಾದಮೇಲೆ ನಾನೊಂದು ಕಂಟೈನರ್ಗೆ ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡಿಕೊಂಡು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಪರಿಮಳ ಬರ್ತಾ ಇದೆ ಈ ಎಣ್ಣೆ. ಈ ಥರ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ. ರೊಟ್ಟಿ ಚಪಾತಿಗೂ ಹಾಕ್ಕೊಂಡು ತಿನ್ಬೋದು ಈ ಎಣ್ಣೆಯನ್ನು. ಒಂಥರ ತುಪ್ಪದ ಪರಿಮಳನೇ ಕೊಡುತ್ತೆ ಈ ಎಣ್ಣೆ. ತುಂಬಾ ಪರಿಮಳ ಇರುತ್ತೆ. ನನಗೆ ಈ ಕಂಟೈನರಲ್ಲಿ ಇಷ್ಟು ಎಣ್ಣೆ ಸಿಕ್ತು. ಈಗ ನೋಡಿ, ಈ ಪುಡಿಯನ್ನು ನಾವು ಸ್ನಾನ ಮಾಡುವಾಗ ಬಳಸ್ಕೋಬೋದು. ನೀವು ಕೂಡ ಸುಲಭವಾಗಿ ಕೊಬ್ಬರಿಯಿಂದ ಎಣ್ಣೆಯನ್ನು ಮನೆಯಲ್ಲೇ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.